ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನು ವ್ಲಾಗಿಗೆ ಹೋಗೋಣ. ಈ ವ್ಲಾಗ್ ಬಂದರೆ ಇದು ಗುರುವಾರದ್ದು. ಗುರುವಾರ ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಮ್ಮ ಬ್ರೂನೋ ನೋಡಿ ಗೇಟ್ ಹತ್ರ ಕುತ್ಕೊಂಡು ಹಾವು ಓಲಲ್ಲಿ ಹೊರ್ಗಡೆ ಹೋಗೋರ್ನ ಬರೋರ್ನ ನೋಡ್ತಿದ್ದ. ಪಾಪ ಹೊರ್ಗಡೆ ಚೆನ್ನಾಗಿ ಕರ್ಕೊಂಡು ಹೋಗ್ತಿದ್ರಿ. ಕರ್ಕೊಂಡೋದ್ರೆ ಅವರು ಇವರು ಒಂಥರ ಮಾತಾಡ್ತಾರೆ. ಆ ಬೇಜಾರಕ್ಕೆ ನಾವು ಹೊರ್ಗಡೆ ಕರ್ಕೊಂಡು ಹೋಗೋದಿಲ್ಲ. ಈಗ ಮೇಲೆ ಒಂದು ಸ್ವಲ್ಪ ಹೊತ್ತು ವಾಕಿಂಗಿಗೆ ಅಂತ ಕರ್ಕೊಂಡು ಹೋಗ್ತೀರಿ, ಅದು ಖುಷಿಯಿಂದನೇ ಇರ್ತಾರೆ ಮೇಲೆ ಹೋಗೋದಕ್ಕೂ. ಎಷ್ಟು ಸಲ ಬೇಕಂದ್ರೂ ಕರ್ಕೊಂಡು ಹೋಗಿ ಕರ್ಕೊಂಬರ್ಬೋದು. ಇನ್ನು ನಮ್ಮ ಮನೆಯವ್ರಿಗೆ ಇಪ್ಪತ್ತು ರೂಪಾಯಿಗೆ ಟೊಮೆಟೊ ಇಷ್ಟು ಬಂತು ಅಂತ ಹೇಳಿ ತೊಗೊಂಬಂದಿದ್ರು. ಅದನ್ನೇ ತೋರಿಸ್ತಿದ್ದೆ. ಅದು ಆಲ್ರೆಡಿ ಎಲ್ಲ ಕೊಳ್ತೋದಂಗೆ ಆಗಿದೆ, ಒಳಗಡೆ ಎಲ್ಲ ಹುಳ ಇರುತ್ತೆ ನನಗೆ ತಿಳಿದ ಮಟ್ಟಿಗೆ. ಅದನ್ನೇ ನಮ್ಮ ಮನೆಯವ್ರಿಗೆ ಏನಕ್ಕೆ ರೀ ತೊಗೊಂಬಂದ್ರಿ, ಬರೀ ಇಪ್ಪತ್ತು ರೂಪಾಯಿಗೆ ಇಷ್ಟು ಕವರ್ ತುಂಬ ಕೊಟ್ಟರು ಅಂತಂದರೆ ಆದರೂ ನಿಮಗೆ ಫ್ಲ್ಯಾಶ್ ಆಗಿಲ್ವಾ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೆ. ಎಲ್ಲರೂ ತೊಗೊತಿದ್ರು, ತುಂಬ ಜನ ಇದ್ದರು. ಇನ್ನು ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಬಂದೆ ಅಂತ ಹೇಳ್ತಿದ್ರು. ಸರಿ ಬಿಡಿ, ನೋಡಿ ಚೆನ್ನಾಗಿರೋದನ್ನ ಎತ್ತಿ ಸೈಡ್ಗೆ ಇಟ್ಬಿಟ್ಟು ಮಿಕ್ಕಿದ್ದನ್ನೆಲ್ಲ ಎತ್ತಿ ಬಿಸಾಕ್ಬಿಡ್ತೀನಿ ಅಂತ ಹೇಳಿ ಕ್ಲೀನ್ ಮಾಡಿ ಇಟ್ಬಿಟ್ಟೆ. ಅದನ್ನು ಅರ್ಧಕ್ಕೆ ಅರ್ಧ ಹೋಗಿತ್ತು. ಅದರಲ್ಲೂ ಎಷ್ಟು ಚೆನ್ನಾಗಿದೆಯೋ ಎಷ್ಟು ಚೆನ್ನಾಗಿಲ್ವೋ ಗೊತ್ತಿಲ್ಲ. ಇನ್ನು ಕಟ್ ಮಾಡೋವಾಗ ಸಾಂಬಾರು ಟೈಮಲ್ಲಿ ಗೊತ್ತಾಗುತ್ತೆ. ಇನ್ನು ರಾತ್ರಿಗೆ ಅಂತ ಹೇಳಿ ಚಪಾತಿನ ಇಟ್ಟು ಕಲಿಸ್ತಿ ಇಡ್ತಾ ಇದ್ದೆ. ಮಧ್ಯಾಹ್ನ ಸಾಂಬಾರಿತ್ತು, ಆ ಸಾಂಬಾರಿಗೆ ಚಪಾತಿ ಮಾಡಿಬಿಡೋಣ ಅಂತ ಮಾಡ್ತಿದ್ದೆ. ನನ್ನ ಮಗಳು ಬೆಳಗ್ಗೆ ಹೋಗಿರೋದು ಆರೂವರೆಗೆ, ಇನ್ನು ಇವಾಗ ಬರೋದ್ರ ಒಳಗಡೆ ಆರೂವರೆ ಏಳು ಗಂಟೆ ಆಗುತ್ತೆ. ಇನ್ನು ಬಂದ ತಕ್ಷಣ ಹೊಟ್ಟೆ ಹಸಿವು ಅಂತ ಅಂತಿರ್ತಾಳೆ. ಬೆಂಗಳೂರು ನಮ್ಮೂರಿಗೆ ಹತ್ರನೇ, ಕಿಲೋಮೀಟ್ರ್ ಲೆಕ್ಕ ನೋಡಿದ್ರೆ, ಆ ಟ್ರಾಫಿಕ್ ನೋಡಿದ್ರೆ ಮಾತ್ರ ಎರಡು ಮೂರು ಅವರ್ ಹಿಡಿಯುತ್ತೆ ಹೋಗಿ ಬರೋದಕ್ಕೆ. ಇನ್ನು ಅವಳು ಬರೋದ್ರ ಒಳಗಡೆ ತುಂಬಾ ಸುಸ್ತಾಗೋಗಿರ್ತಾಳೆ. ಇನ್ನು ಅದಕ್ಕೂ ಮುಂಚೆ ಒಂದು ಸ್ವೀಟ್ ಆದರೂ ಮಾಡಿ ಇಡೋಣ, ಅವಳಿಗೆ ಇಷ್ಟ ಆಗಿರೋದು ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೆ. ಅವಳಿಗೆ ಎಲ್ಲ ಮನೆಯಲ್ಲಿ ಎಲ್ರಿಗೂ ಇಷ್ಟ, ಸರಿ ಮಾಡೋಣ ಅಂತ ಮಾಡ್ತಿದ್ದೆ. ಅದಕ್ಕೆ ಮೇಯ್ನ್ ಬೇಕಾಗಿರೋದು ತೆಂಗಿನಕಾಯಿ. ಈ ಸ್ವೀಟು ಕಲ್ತ್ಕೊಂಡಿರೋದು ಅಮ್ಮ ಹತ್ರನೇ. ಇವಾಗ ಸಮೇತನೂ ಫೋನ್ ಮಾಡಿ ಕನ್ಫರ್ಮ್ ಮಾಡಿಕೊಂಡೆ ಏನೇನು ನೀಟಾಗಿ ಹಾಕೋದು ಅಂತ. ನಾನು ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ಅದಕ್ಕಾಗಿ. ಅಮ್ಮ ಅಂತೂ ಸುಮಾರು ಸಲ ಮಾಡಿದ್ದಾರೆ, ನಮ್ಮ ಅತ್ತಿಗೆನೂ ಅಷ್ಟೇ ಚೆನ್ನಾಗಿ ಮಾಡ್ತಾಳೆ ಈ ಸ್ವೀಟ್ನ. ಇನ್ನು ತೆಂಗಿನಕಾಯ್ದಲ್ಲಿ ಮಾಡೋದು ಹೆಲ್ದಿನೇ ಅಲ್ವಾ ಅಂತ ಹೇಳಿ ಮಾಡ್ತಾ ಇದ್ದೆ. ತೆಂಗಿನಕಾಯಿ ಇತ್ತು ಮನೆಯಲ್ಲಿ, ಹಾಗೆ ಇಟ್ಟರು, ಇನ್ನು ಹೋಗ್ಬಿಡುತ್ತೆ ಅದು. ಸರಿ ಸ್ವೀಟ್ ಆದರೂ ಮಾಡೋಣ, ಇವಾಗ ಹೆಂಗೋ ಪೂಜೆಗೂ ತೆಂಗಿನಕಾಯಿ ಹೊಡಿತಿಲ್ವಲ್ಲ ಅಂತ ಹೇಳಿಬಿಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದೆ. ಇದಕ್ಕೆ ಎರಡು ತೆಂಗಿನಕಾಯಿನ ಎತ್ಕೊಂಡಿದ್ದೀನಿ ನಾನು. ಅವಾಗೂ ಒಂದು ಚಿಕ್ಕ ತೆಂಗಿನಕಾಯಿ ಚಿಪ್ಪು ಹಾಗೆ ಇಟ್ಬಿಟ್ಟಿದ್ದೀನಿ, ಎಮರ್ಜೆನ್ಸಿಗೆ ಸಾರಿಗೆ ಬೇಕಂದರೆ ಆಗುತ್ತೆ ಅಂತ ಹೇಳಿ. ಇದ್ದಿದ್ದು ಎರಡು ತೆಂಗಿನಕಾಯಿನೂ ಹೊಡಿತಿದ್ದೆ, ಅದಕ್ಕೆ ಹೇಳಿ ಒಂದು ತೆಂಗಿನಕಾಯಿ ಚಿಪ್ಪನ್ನ ತೆಗೆದು ಸೈಡ್ಗೆ ಇಟ್ಬಿಟ್ಟು ಮಿಕ್ಕಿದೆಲ್ಲ ಸಣ್ಣಕ್ಕೆ ಕಟ್ ಮಾಡ್ಕೊಂಬಿಟ್ಟು ಈ ರೀತಿ ನೀರು ಹಾಕದಿರ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಾವು ಇದರಿಂದ ಸ್ವೀಟ್ ಮಾಡ್ತಿರೋದು ಸ್ವೀಟ್ ಲಾಡು, ಅದಕ್ಕಾಗಿ ನೀರು ಹಾಕ್ದಿರ ಈ ರೀತಿ ಗ್ರೈಂಡ್ ಮಾಡ್ಕೊಬೇಕು. ತುರುಕೊಂಡ್ರು ಆಗುತ್ತೆ, ತುರುಕೊಂಡ್ರೆ ನಮಗೆ ಲಾಡು ಉಂಟೆಗೆ ಬರೋದಿಲ್ಲ. ಅದಕ್ಕಾಗಿ ಈ ರೀತಿ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಬಿಟ್ಟೆ. ಇವಾಗ ಇದಕ್ಕೆ ಕಡಲೆ ಬೀಜನ ನಮಗೆ ಕ್ವಾಂಟಿಟಿ ನೋಡಿಕೊಂಡು, ಅಂದರೆ ಎಷ್ಟು ಮಾಡ್ತಿದ್ದೀರಿ ಲಾಡು ನೋಡಿಕೊಂಡು ನಾವು ಅಷ್ಟು ಹಾಕ್ಕೊಳ್ಳೋದು. ನಾನು ಎರಡು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಸಿಪ್ಪೆ ಎಲ್ಲ ಹೋಗೋವರೆಗೂ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಸೈಡಿಗೆ ತೆಗೆದಿಟ್ಕೊಬೇಕು ಇದನ್ನು.
ಅದನ್ನ ಸೈಡಿಗೆ ತೆಗೆದಿಟ್ಕೊಂಡು ಆದಮೇಲೆ ಅದೇ ಮಿಕ್ಸಿ ಜಾರ್ಗೆ ಸಕ್ಕರೆ ಹಾಕ್ಕೊತಿದ್ದೀನಿ. ನಮಗೆ ಎಷ್ಟು ಬೇಕೋ ಅದನ್ನು ಅಷ್ಟೇ ನೋಡ್ಕೊಂಡು ಹಾಕ್ಕೊಬೇಕು. ನಾನು ಎರಡೂವರೆ ಕಪ್ಪಷ್ಟೇ ಹಾಕ್ಬಿಟ್ಟಿದ್ದೆ, ಜಾಸ್ತಿ ಪೌಡ್ರ್ ಮಾಡ್ಕೊಂಬಿಟ್ಟಿದ್ದೆ. ಅದಕ್ಕಾಗಿ ಒಂದು ಸ್ವಲ್ಪ ಪೌಡ್ರ್ ತೆಗೆದು ಸೈಡ್ಗೆ ಇಟ್ಬಿಟ್ಟೆ. ಇದರಲ್ಲಿ ಅರ್ಧನೇ ನಾನು ಸ್ವೀಟ್ ಹಾಕಿದ್ದು. ಇನ್ನು ಏಲಕ್ಕಿನೂ ಹಾಕ್ಕೊತಿದ್ದೆ, ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊತಿದ್ದೀನಿ. ಸಿಪ್ಪೆ ಸಮೇತ ಹಾಕಿದ್ರೆ ಲಾಡು ಅಲ್ವಾ, ತಿನ್ನೋವಾಗ ಚೆನ್ನಾಗಿರೋದಿಲ್ಲ ಅಂತ ಹೇಳಿಬಿಟ್ಟು ಇನ್ನು ಸಕ್ಕರೆನೂ ಪೌಡ್ರ್ ಮಾಡಿಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿಯಲ್ಲಿ ನಾವು ಆಗಲೇ ತೆಂಗಿನಕಾಯಿನ ಗ್ರೈಂಡ್ ಮಾಡ್ಕೊಂಡಿದ್ರಲ್ವ, ಅದನ್ನು ಒಂದು ಬಾಣಲಿದಲ್ಲಿ ಹಾಕಿ ಎಣ್ಣೆ ಏನು ಹಾಕಬಾರ್ದು, ಬರೀ ಬಾಣಲಿಗೆ ಇದನ್ನು ಹಾಕಿ ಫ್ರೈ ಮಾಡ್ಕೊಬೇಕು. ಹತ್ತು ನಿಮಿಷದವರೆಗೂ ನಾವು ತಿರುಗಿಸ್ತಾನೇ ಇರಬೇಕು. ಅದು ಅದರಲ್ಲಿರೋ ನೀರೆಲ್ಲ ಹೋಗಿ ನಮಗೆ ಆಯಿಲ್ ಥರ ಕಾಣುತ್ತೆ. ಅದ್ರವರೆಗೂ ನಾವು ಈ ರೀತಿ ಕಲಿಸ್ತಾನೇ ಇರಬೇಕು. ನಾನು ನೋಡಿ ಸ್ಟೀಲ್ ಬಾಣಲಿಯಲ್ಲಿ ಏನಕ್ಕೆ ಹಾಕ್ಕೊಂಡೆ ಅಂತ ಅನ್ನಿಸ್ತು, ಸೀದೋದಂಗೆ ಆಗೋಯ್ತು. ಅದಕ್ಕೆ ಸಿಲ್ವರ್ ಬಾಣಲಿಗೆ ಚೇಂಜ್ ಮಾಡಿಬಿಟ್ಟು ಈ ಬಾಣಲಿನ ತೊಳೆಯೋದಕ್ಕೆ ಹಾಕ್ಬಿಟ್ಟೆ. ಈ ಬಾಣಲಿಯಲ್ಲಿ ನೋಡಿ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊತಿದ್ದೀನಿ. ನೀವು ಅಷ್ಟೇ ಸಿಮ್ಮಲ್ಲಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೆ, ಅಂದರೆ ಕಲಿಸ್ತಾನೇ ಇದ್ದೆ. ನೋಡಿ ಇವಾಗ ಸ್ವಲ್ಪ ಎಣ್ಣೆ ಥರ ಕಾಣುತ್ತೆ ನಮಗೆ ಫ್ರೈ ಮಾಡೋವಾಗ. ನೀರೆಲ್ಲ ಫುಲ್ಲು ಹೀರ್ಕೊಳ್ಳೋವರೆಗೂ ನಾವು ಈ ರೀತಿ ಕಲಿಸ್ತಾನೆ ಇರಬೇಕು, ಸೀದೋಗ್ಲೂಬಾರ್ದು, ನೋಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಅನಂತರ ಇದಕ್ಕೆ ನಾವು ಆಗಲೇ ಕಡಲೆ ಬೀಜನ ಪೌಡ್ರ್ ಮಾಡಿ ಇಟ್ಕೊಂಡಿದ್ರಲ್ವ, ಆ ಪೌಡ್ರನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀಟಾಗಿ ಈ ರೀತಿ ಕಲಿಸ್ತಾನೆ ಇರಬೇಕು. ನಾನು ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಗ್ಯಾಸ್ನ, ಸಿಮ್ಮಲ್ಲಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ಸ್ವೀಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸಂಜೆ ಹೊತ್ತು ಮಕ್ಕಳು ಸ್ಕೂಲಿಂದನೋ ಕಾಲೇಜಿಂದನೋ ಬಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇನ್ನು ಅವೆರಡು ಮಿಕ್ಸ್ ಮಾಡಿದ ಆದಮೇಲೆ ನಾವು ಶುಗರ್ ಪೌಡ್ರನ್ನು ಹಾಕ್ಕೊಂಬಿಟ್ಟು ಕಲಿಸ್ಕೊಬೇಕು. ಶುಗರ್ ನೋಡ್ಕೊಂಡು ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ನನಗೆ ಹಂಜಾದ ಮೇಲೆ ನಾನು ಹಾಕ್ಕೊಂಬಿಡ್ತೀನಿ ಅಡುಗೆ ಮಾಡೋವಾಗ. ಅಂದರೆ ಎರಡೂವರೆ ಕಪ್ಪಷ್ಟು ನಾನು ಪೌಡ್ರ್ ಮಾಡ್ಕೊಂಡಿದ್ದೆ. ನಿಮಗೆ ತಿಳಿಲಿ ಅಂತಂದರೆ ಒಂದೂವರೆ ಕಪ್ಪು ಸರಿ ಹೋಗ್ಬಿಡುತ್ತೆ ಇದಕ್ಕೆ. ಕಡಲೆ ಬೀಜನೂ ಅಷ್ಟೇ ಎರಡು ಕಪ್ಪು, ತೆಂಗಿನಕಾಯಿಯೂ ಅಷ್ಟೇ ಒಂದೂವರೆ ಅಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಅಂದರೆ ಒಂದು ಚಿಪ್ಪು ಮತ್ತು ಇನ್ನೊಂದು ಅರ್ಧ ಚಿಪ್ಪು ಹಾಕ್ಕೊಂಡು ನಾನು ಇದನ್ನು ಮಾಡ್ಕೊತಿರೋದು ಸ್ವೀಟು. ನಿಮಗೆ ಕರೆಕ್ಟ್ ಕ್ವಾಂಟಿಟಿ ಬೇಕು ಅಂತಂದರೆ ನಾನು ಹೇಳಿದ ಪ್ರಕಾರ ಮಾಡ್ಕೊಂಡು ಹೋಗಿ ಪ್ರಾಸೆಸ್ಸು ಅದೇ ರೀತಿ ಮಾಡಿದ್ರೆ ನಿಮಗೆ ಲಾಡು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿ ಇತ್ತು ಅಂತ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಉಂಟೆಗೆ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು, ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿತ್ತು ಸ್ವೀಟು. ಸೀರಿಯಸ್ಸಾಗಿ ಒಂದ್ಸಲಿ ಟ್ರೈ ಮಾಡಿ, ಚೆನ್ನಾಗಿ ಬಂದಿಲ್ಲ ಅಂತಂದರೆ ನಾನು ನಿಮ್ಮವರೆಗೂ ತೊಗೊಂಬರೋದೇ ಇಲ್ಲ. ಒಂದೆರಡು ಸಲ ಟ್ರೈ ಮಾಡಿ ಅದು ಚೆನ್ನಾಗಿ ಬಂತು ಅಂತಂದರೆ ಮಾತ್ರನೇ ನಾನು ವೀಡಿಯೋದಲ್ಲಿ ತೋರಿಸೋದು. ಅದು ಮನೆಯಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ರೇ. ಇದು ಒಂದ್ಸಲಿ ಅಮ್ಮ ಜೊತೆ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಇವತ್ತು ನಾನು ಒಬ್ಬಳೇ ಮಾಡಿದೆ, ಚೆನ್ನಾಗಿ ಬಂದಿರೋದ್ರಿಂದನೇ ತೋರಿಸ್ತಿರೋದು. ತುಂಬ ಚೆನ್ನಾಗಿದೆ, ಒಂದ್ಸಲಿ ಟ್ರೈ ಮಾಡಿ. ಇನ್ನು ನಮ್ಮ ಬ್ರೂನೋ ನೋಡಿ ಬೆಳಿಗ್ಗೆಯಿಂದ ನಿದ್ದೆ ಮಾಡ್ತಾನೇ ಇರ್ತಾನೆ. ಸಂಜೆ ಒಂದು ಸ್ವಲ್ಪ ಹೊತ್ತು, ರಾತ್ರಿ ಒಂದು ಸ್ವಲ್ಪ ಹೊತ್ತು, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಹಾಡ್ಕೊಳ್ಳೋದು ಇವನಷ್ಟೇ. ಅವಾಗೂ ಅಷ್ಟೇ ಜಾಸ್ತಿ ಕೆಲಸ ಕೊಡ್ತಾನೆ ಹಾಡೋವಾಗ. ಎಲ್ಲಿಂದನೋ ಹೂವು ಎಲ್ಲ ತೊಗೊಂಬಂದಿದ್ದಾನೆ ತಿನ್ನೋದಿಕ್ಕೆ. ಮತ್ತು ಚಪ್ಪಲಿ ನೋಡಿ ತಗೊಂಬಂದು ಸೋಫಾ ಮೇಲೆ ಹಾಕಿಟ್ಟಿದ್ದಾನೆ. ಬೊಂಬೆ ಜೊತೆ ಹಾಡ್ಕೊಳ್ಳೋ ಅಂತಂದರೆ ಈ ಕೆಲಸ ಕೊಡ್ತಾನೆ. ನಾನು ಬೈತಾ ಇದ್ದರೆ ಸೈಲೆಂಟ್ ಕುತ್ಕೊಂಡ್ಬಿಟ್ಟಿದ್ದಾನೆ. ಎಷ್ಟು ಬುದ್ಧಿ ಇದೆ ಗೊತ್ತಾ ಇವನಿಗೆ. ಅಲ್ಲಿ ನಮ್ಮ ಟೋನಿ ನೋಡಿ ಹೊಸ್ಲ ಮೇಲೆ ಅವನು ಹೀಗೆ ತಲೆ ಇಟ್ಕೊಂಡು ನಿದ್ದೆ ಮಾಡೋದು. ಅದಕ್ಕೆ ನಾನಲ್ಲಿ ಮ್ಯಾಟ್ನ ಸಮೇತ ಡೋರ್ಗೆ ಅಡ್ಡ ಇಟ್ಟಿರ್ತೀನಿ ಅಂತಂದರೆ ಗಾಳಿ ಬಂತು ಅಂದರೆ ಜೋರಕ್ಕೆ ಮುಂದಕ್ಕೆ ಬಂದುಬಿಡುತ್ತೆ ಅಂತ ಹೇಳಿ ಒಂದು ಮ್ಯಾಟ್ನ ಅಲ್ಲೇ ಹಾಗೆ ಇಟ್ಟೇ ಇಟ್ಟಿರ್ತೀರಿ ಯಾವಾಗೂ ನಾವು. ಇನ್ನು ಕಾಂಪೌಂಡಲ್ಲಿ ತಣ್ಣಗೆ ಗಾಳಿ ಬರ್ತಿರುತ್ತೆ ಅಂತ ಮಲಗಿರ್ತಾನೆ. ನಮ್ಮ ಬ್ರೂನೋ ಕಚ್ತಾ ಇದ್ದರೆ ನಾನು ಕಿರ್ಚಿದ್ದಕ್ಕೆ ನಮ್ಮ ಟೋನಿ ನೋಡಿ ಎಷ್ಟು ಬೇಗ ಓಡ್ ಬಂದ್ಬಿಟ್ಟ, ಅಷ್ಟು ನಿದ್ದೆದಲ್ಲಿದ್ದರು. ಈ ಮೂಗ್ಜೀವಿಗಳಿಗೆ ಒಂದೊತ್ತು ಊಟ ಹಾಕಿ ಸಾಕೋದ್ರಿಂದ ಎಷ್ಟು ಪ್ರೀತಿಯಿಂದ ನೋಡ್ಕೊತಾರೆ ನೋಡಿ ನಮ್ಮನ್ನು. ಇನ್ನು ಇಬ್ಬರು ಹಾಡ್ಕೊತಾ ಇದ್ರು. ನಮ್ಮ ಬ್ರೂನೋ ಏನು ಕೆಲಸ ಕೊಡ್ತಿದ್ದಾನೆ ಅಂತ ಹೇಳಿ ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡೆ. ನಮ್ಮ ಟೋನಿ ಜೋರಕ್ಕೆ ಬಾಯಿ ತೆಗ್ದಿದ್ದಾನೆ ಅಂದರೆ ಒಂದೇ ಬಾಯಿಗೆ ಒಳಕ್ಕೆ ಹೋಗ್ಬಿಡ್ತಾನೆ, ಅಷ್ಟೇ ಅಷ್ಟಿದ್ದಾನೆ, ಒಳ್ಳೆ ಇಲಿಮರಿ ಇದ್ದಂಗೆ. ಅವ್ನಿಗೆ ಆ ಕೆಲಸ ಕೊಡ್ತಾನೆ. ಅವ್ನು ಇವನೇನು ಕೆಲಸ ಕೊಟ್ಟರು ಸರಿ ನಮ್ಮ ಟೋನಿ ಏನೂ ಮಾಡೋದಿಲ್ಲ. ಇಬ್ಬರು ಚೆನ್ನಾಗಿ ಹಾಡ್ಕೊಂಡು ಇರ್ತಾರೆ. ಇನ್ನು ನೋಡಿ ನನ್ನ ಮಗಳು ಬರೋದ್ರ ಒಳಗಡೆ ಆರೂವರೆ ಆಯಿತು. ಪಾಪ ಬೆಳಗ್ಗೆ ಆರು ಕಾಲು ಆರೂವರೆ ಹಂಗೆ ಮನೆ ಬಿಟ್ಟವಳು, ಇಷ್ಟೊತ್ತಾಯಿತು. ಬಸ್ಸಲ್ಲಿ ಬಂದರೆ ಜಾಸ್ತಿ ಟ್ರಾಫಿಕ್ ಅಂತ ಹೇಳಿ ಟ್ರೈನಲ್ಲಿ ಬಂದ್ಲಂತೆ. ಟ್ರೈನಲ್ಲಿ ಸಾಯಂಕಾಲ ಅಲ್ವಾ, ನಿಂತ್ಕೊಳ್ಳೋಕ್ಕೂ ಪ್ಲೇಸ್ ಇರಲಿಲ್ಲ. ಎಷ್ಟು ಜನ ಇದ್ರಂದರೆ ಇನ್ನು ಮಾಲೂರಲ್ಲಿ ಇಳಿಯೋದಕ್ಕೆ ಬಿಡ್ತಾರೋ ಇಲ್ವೋ, ಹಾಗೆ ಮೂವ್ ಆಗೋಗುತ್ತೋ ಟ್ರೈನು ಅಂದ್ಕೊಂಡ್ಲಂತೆ. ಇನ್ನು ಅವಳ ಫೇವ್ರೇಟ್ ಲಾಡು ಮಾಡಿದರೆ ಅದನ್ನ ನೋಡಿ ಖುಷಿ ಆಗೋಗ್ಬಿಟ್ಲು. ತುಂಬ ಡಲ್ ಆಗೋಗಿದ್ಲು. ಇನ್ನು ಅವಳ ಫೇವ್ರೇಟ್ ಲಾಡು ನೋಡಿದ ತಕ್ಷಣ ಖುಷಿ ಆಗೋಗಿ ಎಕ್ಸೈಟ್ ಆಗಿ ಎತ್ಕೊಂಡು ತಿಂತಾ ಇದ್ದಾಳೆ. ಮಕ್ಕಳು ಅಷ್ಟೇ ಫುಲ್ ಟಯರ್ಡ್ ಆಗ್ತಾರೆ, ಜರ್ನಿ ಮಾಡೋದು, ಇನ್ನು ಓದಬೇಕು, ಓದೋದಕ್ಕೋಸ್ಕರ ಎಷ್ಟು ಕಷ್ಟಪಡ್ತಿರ್ತಾರೆ. ಅವ್ರ ಮನೆಗೆ ಬರೋದ್ರ ಒಳಗಡೆ ಅವ್ರಿಗಿಷ್ಟ ಆಗಿರೋದನ್ನ ಈ ರೀತಿ ಮಾಡಿ ಇಟ್ಬಿಟ್ಟಿದ್ದೀರಿ ಅಂತಂದರೆ ಆ ಟಯರ್ಡ್ ಎಲ್ಲ ಮರ್ತೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅವ್ರಿಗಿಷ್ಟ ಆಗಿರೋ ಫುಡ್ನ ತಿನ್ಕೊಂಡು ಖುಷಿಯಾಗಿರ್ತಾರೆ. ಅದಕ್ಕಾಗಿ ಮಾಡಿದೆ, ನನಗೆ ಕಷ್ಟ ಆದರೂ ಸರಿ ಮಾಡಿ ಕೊಡ್ತೀನಿ ಮಕ್ಳಿಗಿಬ್ಬರಿಗೂ ಅಷ್ಟೇ. ಅವನಿಗಂದರೆ ನಾನ್ ವೆಜ್ಗಳೇ ಬಿಡಿ, ನಾನ್ ವೆಜ್ಜಲ್ಲೇ ಫೇವ್ರೇಟು. ನನ್ನ ಮಗಳಿಗಾದರೆ ಈ ರೀತಿ ಚಿಕ್ಕ ಚಿಕ್ಕ ಫುಡ್ಡುಗಳಂದರೆ ತುಂಬ ಇಷ್ಟ. ಇನ್ನು ನೈಟ್ ಹಾಗೆ ಹೋಯ್ತು. ನೈಟ್ಗೆ ಅಂತ ತಿನ್ನೋದಕ್ಕೆ ಲ ಸ್ವಲ್ಪ ಅನ್ನ ಮಾಡ್ತಿದ್ದೆ, ಮಧ್ಯಾಹ್ನದ ಅನ್ನ ಇಲ್ಲ, ಅದಕ್ಕಾಗಿ ಚಪಾತಿ ಜೊತೆಗೆ ಒಂದು ಸ್ವಲ್ಪ ಅನ್ನ ಇರಬೇಕು ನಮ್ಮ ಮನೆಯವ್ರಿಗೆ. ಇನ್ನು ನನ್ನ ಮಗಳು ಹೊಟ್ಟೆ ಹಸಿವು ಅಂದ್ಲು ಅಂತ ಅವಳಿಗೆ ಚಪಾತಿ ಸುಟ್ಕೊಟ್ಬಿಡ್ತಾ ಇದ್ದೆ. ಹಾಗೆ ನಮ್ಮ ಮನೆಯವ್ರಿಗೂ ಮಾಡ್ತಾ ಇದ್ದೆ, ಅವರು ತಿನ್ಕೊಳ್ಳಿ ಅಂತ. ನನ್ನ ಮಗ ಬರೋದು ಹತ್ತು ಗಂಟೆ ಆಗುತ್ತಂತೆ. ಎಲ್ಲೋ ಅವ್ರ ಫ್ರೆಂಡ್ ಮನೆಗೆ ಏನೋ ಬರ್ಕೊಳ್ಳೋದಕ್ಕೆ ಹೋಗಿದ್ದೆ. ಇನ್ನು ಅವ್ನು ಬಂದಮೇಲೆ ಅವನಿಗೆ ಮಾಡ್ಕೊಡೋಣ, ಚಪಾತಿ ಅಂದರೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೇಕಲ್ವ, ಮಾಡಿ ಇಟ್ಬಿಟ್ರು ಚೆನ್ನಾಗಿರೋದಿಲ್ಲ, ತಿನ್ನೋದಕ್ಕೂ ಅಷ್ಟೇ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೆ ಬಿಸಿ ಬಿಸಿಯಾಗಿ ಮಾಡೋಣ ಅಂತ ಹೇಳಿ ಇವರಿಬ್ರಿಗೂ ಮಾಡ್ತಿದ್ದೆ. ಇನ್ನು ನಾನು ನನ್ನ ಮಗ ಬಂದಮೇಲೆ ತಿನ್ನೋಣ ಅಂತ ನಾನು ಮಾಡ್ಕೊಳಕ್ಕೆ ಹೋಗಿಲ್ಲ. ಇನ್ನು ಒಂದೇ ಸಲ ನನಗೆ ಅವನಿಗೆ ಸುಟ್ಕೊಳ್ಳೋಣ ಅಂತ ಹೇಳಿ ಇನ್ನು ನಮ್ಮ ಮನೆಯವ್ರಿಗೊಂದು ಮೂರು ಚಪಾತಿ ಸ್ವಲ್ಪ ರೈಸ್ ತಿಂತಾರೆ. ನನ್ನ ಮಗಳಿಗೆ ಎರಡೇ ಚಪಾತಿ ಅಷ್ಟೇ, ಇನ್ನೇನು ಅನ್ನ ಏನು ಅವಳು ಹಾಕ್ಕೊಂಡು ತಿನ್ನೋದಿಲ್ಲ ಅಂತ ಹೇಳಿ ಒಂದು ಕಡೆಗೆ ಅನ್ನಕ್ಕೂ ಇಟ್ ಇಟ್ಬಿಟ್ಟಿದ್ದೀನಿ. ಈ ಕಡೆ ಚಪಾತಿನೂ ಸುಟ್ಬಿಡ್ತಾ ಇದ್ದೀನಿ. ಇನ್ನು ಎರಡು ಆಗೋಗುತ್ತಲ್ಲ, ಇನ್ನು ಅವಳು ಅನ್ನ ತಿನ್ನೋದಿಲ್ಲ, ಚಪಾತಿ ಮಾತ್ರನೇ. ನಮ್ಮ ಮನೆಯವ್ರಿಗೆ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿ ಮಾಡ್ತಾ ಇದ್ದೆ. ಇವಾಗ ನೋಡಿ ನೆನಪಾಗಿ ಈ ಮ್ಯಾಟ್ನ ಕೆಳಗಡೆ ಹಾಕ್ಕೊಂಡು ಕ್ಲೀನಾಗಿ ಚಪಾತಿನ ತೀಡಿ ಸುಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಕೌಂಟರ್ ಟಾಪ್ ಕ್ಲೀನಾಗಿದೆ, ಇಲ್ಲ ಅಂತಂದರೆ ಆ ಬಟ್ಟೆ ಕ್ಲಾತ್ ಇರುತ್ತಲ್ಲ ಒರೆಸೋದು, ಅದೆಲ್ಲ ಸಖತ್ ಗಲೀಜು ಆಗೋಗಿ ಬಂಕೆ ಬಂಕೆ ಥರ ಆಗೋಗ್ಬಿಟ್ಟಿರುತ್ತೆ. ಈ ಕೌಂಟರ್ ಟಾಪ್ ಮೇಲೆ ನಾವು ಈ ರೀತಿ ಮ್ಯಾಟ್ ಹಾಕ್ಕೊಂಡು ಚಪಾತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಕ್ಲೀನಾಗಿ ಅನಿಸುತ್ತೆ. ಇವಾಗ ಹೆಂಗೋ ನೆನ್ಪಿಟ್ಕೊಂಡು ಮಾಡ್ಕೊಂಡೆ. ಇನ್ನು ಚಪಾತಿನೂ ಅಷ್ಟೇ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಅವಾಗಿಂದ ಅವಾಗ ಹಿಟ್ಟು ಕಲಿಸ್ಕೊಂಡು ಮಾಡ್ಕೊಳ್ಳೋದು ನಾನು. ಆಶೀರ್ವಾದ ಆಗಿರೋದ್ರಿಂದ ಚೆನ್ನಾಗಿ ಬರುತ್ತೆ. ಇನ್ನು ಸಾಂಬಾರು ಇತ್ತಲ್ಲ, ಆ ಸಾಂಬಾರಿಗೆ ನನ್ನ ಮಗಳಿಗೆ ಚಪಾತಿ ಹಾಕಿ ಕೊಟ್ಬಿಟ್ಟೆ. ನೈಟ್ಗೆ ಇನ್ನು ಡಿನ್ನರು ರೆಡಿ ಮಾಡಿಬಿಟ್ಟಿದ್ದೀನಿ. ನನ್ನ ಮಗ ಬಂದಮೇಲೆ ನನಗೆ ಅವನಿಗೆ ಚಪಾತಿ ಸುಟ್ಕೊಬೇಕು. ಬಟ್ ಬಟ್ಟೆಗಳೆಲ್ಲ ಒಗ್ದಿರೋದು ಇತ್ತು, ಅದನ್ನು ಮಡ್ಚ್ಬಿ ಎತ್ತಿಟ್ಬಿಡೋಣ ಅಂತ ಹೇಳಿ ಕೆಳಗಡೆಗೆ ಎತ್ಕೊಬಂದೆ. ನಮ್ಮ ಬ್ರೂನೋ ನೋಡಿ ಅದ್ರ ಮೇಲೆ ಮಲ್ಕೊಂಡು ಯಾವ ರೀತಿ ಆಟ ಆಡ್ತಿದ್ದಾನೆ ಅಂತ. ನಾನು, ನಮ್ಮ ಅಣ್ಣ, ನನ್ನ ತಮ್ಮನೂ ಅಷ್ಟೇ, ಚಿಕ್ಕ ಮಕ್ಕಳಲ್ಲಿ ನಮ್ಮಮ್ಮ ಒಗ್ದಿರೋ ಬಟ್ಟೆ ಎತ್ಕೊಂಬಂದರೆ ಅದ್ರ ಮೇಲೆ ಜಂಪ್ ಹೊಡಿತಿದ್ರಿ. ಅದೆಲ್ಲ ನೆನಪಾಯಿತು. ಎಷ್ಟು ಬೈಸ್ಕೊತಾ ಇದ್ರು ಅಮ್ಮ ಹತ್ರ ನಮ್ಮ ಮಾಡೋ ತರಲೆಗಳಿಂದ. ಅವೆಲ್ಲ ಸ್ವೀಟ್ ಮೆಮೊರೀಸು. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ.